ಇನ್ನು ರಾಜ್ಯಸಭೆಯ BJP ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆಗಿದೆ. ರಾಜ್ಯದಿಂದ Narayansa Krishnasa Bhandage ಇವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಬಾಗಲಕೋಟೆ ಜಿಲ್ಲೆಯ ನಾರಾಯಣ ಭಾಂಡಗೆ ಕಟ್ಟರ್ ಆರ್ಎಸ್ಎಸ್ ಕಾರ್ಯಕರ್ತರು. ಈ ಮೂಲಕ ಭಾರಿ ನಿರೀಕ್ಷೆ ಇಟ್ಕೊಂಡಿದ್ದಂತ ಮಾಜಿ ಸಚಿವ V Somann ಅವರಿಗೆ ರಾಜ್ಯಸಭೆಯ ಟಿಕೆಟ್ ಕೂಡ ಕೈತಪ್ಪಿದಂತಾಗಿದೆ. ಇನ್ನು ಬಿಹಾರದಲ್ಲಿ ಡಾಕ್ಟರ್ ಧರ್ಮಶೀಲಾ ಗುಪ್ತಾ ಹಾಗೆ ಡಾಕ್ಟರ್ ಭೀಮಸಿಂಗ್ಗೆ, ಅಂದ್ರೆ ಇಬ್ಬರಿಗೆ ರಾಜ್ಯಸಭೆ BJP ಟಿಕೆಟ್ ಅನ್ನ ನೀಡಲಾಗಿದೆ. ಛತ್ತೀಸ್ಗಢದಲ್ಲಿ ದೇವೇಂದ್ರ ಪ್ರತಾಪ್ ಸಿಂಗ್ಗೆ ಟಿಕೆಟ್ ಕೊಡಲಾಗಿದೆ. ಹರಿಯಾಣದಲ್ಲಿ ಸುಭಾಷ್ ಬಾರ್ಲಾಗೆ BJP ಟಿಕೆಟ್ ನೀಡಿದ್ರೆ, ಉತ್ತರ ಪ್ರದೇಶದಲ್ಲಿ ಆರ್ ಪಿ ಎನ್ ಸಿಂಗ್ಗೆ ಟಿಕೆಟ್ ಅನ್ನ ಕೊಡಲಾಗಿದೆ.
ನಿರೀಕ್ಷೆ ಅಂಕ ಇರಲ ಇದ್ದಿದ್ದೇ ಇಲ್ಲ. ನನಗೆ ಟಿ ವಿ ನೋಡಿದ ನಂತರನೇ ಗೊತ್ತಾಯಿತು ನಾನು ಸೆಲೆಕ್ಟ್ ಆಗಿ ಅಂತ ಏನು ಮಾಡಿದ್ದಾರೆ ಅಂತ. ಅದಕ್ಕಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ರಾಜ್ಯಸಭೆಯಂತಹ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿಯನ್ನಾಗಿ ಮಾಡಲಿಕ್ಕೆ ಕೇವಲ ಇದು ಬಿ ಜೆ ಪಿಯಲ್ಲಿ ಮಾತ್ರ ಸಾಧ್ಯ. ಸಾಮಾನ್ಯ ಕಾರ್ಯಕರ್ತನನ್ನು ಬಿ ಜೆ ಪಿಯಲ್ಲಿ ಗುರುತಿಸ್ತಾರೆ. ಇದು ಹೆಚ್ಚಿಗೆ ಬಿ ಜೆ ಪಿಗೆ ಒಂದು ಶಕ್ತಿ ಕೊಟ್ಟಿದೆ. ನಾನು ಇದಕ್ಕೆ ಕಾರಣರಾದಂಥ ನಮ್ಮ ರಾಜ್ಯಾಧ್ಯಕ್ಷರಿಗೆ, ರಾಷ್ಟ್ರೀಯ ಎಲ್ಲ ನಾಯಕರಿಗೆ, ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪಕ್ಷಕ್ಕಾಗಿ ಕೆಲಸ ಮಾಡುವವರಿಗೆ ನನಗೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬಿದಾಗಿದೆ. ನಾನು ಪಕ್ಷಕ್ಕಾಗಿ ಇನ್ನೂ ಹೆಚ್ಚಿನ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ. ನಿರೀಕ್ಷೆ
ಹೌದು, ಕಳೆದ ಬಾರಿ ಕೂಡ ನಾವು ಗಮನಿಸಿದ ಹಾಗೆ ಬಹಳ ಸಾಮಾನ್ಯ ಮಂದಿಗೂ ಕೂಡ ಟಿಕೆಟ್ ಕೊಡುವಂತ ನಿಟ್ಟಿನಲ್ಲಿ BJP ಯೋಚನೆ ಮಾಡಿದೆ. ಬಟ್ ಇವರು ಅಲ್ಲಿಗೆ ಹೋದಂತ ನಂತರದಲ್ಲಿ ರಾಜ್ಯದ ಆಶೋತ್ತರಗಳಿಗೆ ಧ್ವನಿಯಾಗ್ಲಿ, ಅದು ಕೂಡ ಜನರ ನಿರೀಕ್ಷೆ ಕೂಡ ಆಗಿದೆ.